ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇವತ್ತಿನ ದೃಷ್ಟಿ ಬೊಟ್ಟು ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ದೃಷ್ಟಿನ ಆಸ್ಪತ್ರೆಗೆ ಸೇರಿಸಿರ್ತಾರೆ. ಚಾಕು ಚುಚ್ಚಿರೋದ್ರಿಂದ ತುಂಬ ಬ್ಲಡ್ ಲಾಸ್ ಆಗಿರುತ್ತೆ, ಅದರಿಂದ ಸೇರಿಸಿರ್ತಾರೆ ಆಸ್ಪತ್ರೆಗೆ. ಅಲ್ಲಿ ಅವರ ಅಪ್ಪ ಅಮ್ಮ ಮತ್ತು ಬಜರಂಗಿ ಮತ್ತು ಪುಟ್ಟ ಎಲ್ಲರೂ ಬಂದಿರ್ತಾರೆ. ಆ ತಕ್ಷಣವೇ ಡಾಕ್ಟರ್ ಹೊರಗಡೆ ಬಂದುಬಿಟ್ಟು ಎಲ್ಲರೂ ಕೇಳ್ತಾರೆ ಡಾಕ್ಟರ್ನ, ನಮ್ಮ ಮಗಳಿಗೆ ಹುಷಾರಾಗಿದೆ ಅಂತ, ನಮ್ಮ ಪುಟ್ಟಿ ಹೇಗಿದ್ದಾಳೆ ಅಂತ ಅವರಪ್ಪ ಕೂಡ ಕೇಳ್ತಾರೆ. ತುಂಬ ಬ್ಲಡ್ ಲಾಸ್ ಆಗಿದೆ, ಅವ್ರಿಗೆ ಬ್ಲಡ್ ಕೊಟ್ಟರೆ ಉಳಿತಾರೆ ಅವರು ಅಂತ ಡಾಕ್ಟ್ರ್ ಹೇಳ್ತಾರೆ. ಆವಾಗ ಅವರಮ್ಮ, ಡಾಕ್ಟರಮ್ಮ ನಮ್ಮದೇ ಬ್ಲಡ್ ತೊಗೊಂಡ್ಬಿಡ್ರಿ, ನಾನು ತುಂಬ ಬ್ಲಡ್ ಇದೆ, ನಾನೇನು ಮಾಡಲಿ ಇದ್ದು ಅಂತ ಹೇಳ್ತಾರೆ. ಇಲ್ಲ, ಯಾರ್ದು ಬೇಕು ಅವ್ರದ್ದು ಬ್ಲಡ್ ತೊಗೊಳಕ್ಕೆ ಬರಲ್ಲ ಅಂಥೇಳಿ ಹೇಳ್ತಾ ಇರ್ತಾರೆ ಡಾಕ್ಟರು. ಗೋಲ್ಡನ್ ಬ್ಲಡ್ ಗ್ರೂಪ್ ಅವಳದು, ಇಲ್ಲಿ ಎಲ್ಲ ಎಲ್ಲಿ ಸಿಗಲ್ಲ ಅದು, ಈಗ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಬಜರಂಗಿಗೆ ಒಂದು ಹೊಳೆಯುತ್ತೆ. ಏನು ಮಾಡೋದು ಅಂತ ಕೂತ್ಕೊಂಡಾಗ ಪುಟ್ಟ ಹೇಳ್ತಾ ಇರ್ತಾನೆ. ಆವಾಗ ದೃಷ್ಟಿ ಅಕ್ಕ ಬ್ಲಡ್ ಕೊಟ್ಟಿದ್ರಲ್ಲ ನೆನಪಿದೆಯಾ ಬಜರಂಗಿ ಅಣ್ಣ, ಯಾವಾಗ ಗೊತ್ತಾ, ಅವಳು ಗುಂಡು ಏಟು ಬಿದ್ದು ಅವಳು ತುಂಬ ಬ್ಲಡ್ ಲಾಸ್ ಆಗಿತ್ತಲ್ಲ ದತ್ತಾಬಾಯಿಗೆ ಆವಾಗ ಅಂತ ಹೇಳ್ತಾ ಇರ್ತಾರೆ. ಆವಾಗ ನರ್ಸಮ್ ಚೆಕ್ ಮಾಡಿ ಹೇಳಿ ನನ್ನ ಬ್ಲಡ್ ಗ್ರೂಪ್ ಯಾವುದು ಅಂತ ದೃಷ್ಟಿ ಕೇಳಿರ್ತಾಳೆ. ಗೋಲ್ಡ್ ಬ್ಲಡ್ ಗ್ರೂಪ್ ಆಗಿರುತ್ತೆ ದೃಷ್ಟಿದು, ಅದು ಸೇಮ್ ದತ್ತಾಬಾಯಿದೇ ಆಗಿರುತ್ತೆ, ಅದೇ ಬ್ಲಡ್ ಗ್ರೂಪ್ ಅಂತಂದು ಪುಟ್ಟ ಹೇಳ್ತಾ ಇರ್ತಾನೆ. ಆವಾಗ ಬಜರಂಗಿಗೆ ಹೇಳ್ತಾಳೆ ಅವ್ರ ತಾಯಿ, ನನ್ನದೇ ಬ್ಲಡ್ ತೊಗೊಂಡು ದತ್ತಾಬಾಯಿಗೆ ಹೇಳಿ ಪ್ಲೀಸ್ ಒಪ್ಪಿಸ್ರಿ ಅಂತ ದತ್ತಾಬಾಯಿಗೆ ಹೇಳಿ ಅಂತ ಅವ್ರ ಅಮ್ಮ ಹೇಳ್ತಾ ಇರ್ತಾರೆ. ದತ್ತಾಬಾಯಿ ತುಂಬ ಸಿಟ್ಟಲ್ಲಿ ಇದ್ದಾರೆ, ಅವ್ರಿಗೆ ದೃಷ್ಟಿಗೆ ಕೊಡ್ತಾರೆ ಬ್ಲಡ್ ಅಂತ ಹೇಳ್ತಾರೆ. ಸಿಟ್ಟೆಲ್ಲ ಬಿಟ್ಬಿಡು ಏನು ಪ್ಲೀಸ್, ಕಾಲು ಬೀಳ್ತೀನಿ ನಾನು ಅಂತ ಹೇಳ್ತಾ ಇರ್ತಾರೆ ಅವರಮ್ಮ. ಅನ್ಬೇಕಾದ್ರೆ ಕೇಳ್ತೀನಿ ಇರು ಅಂತ ಹೇಳ್ತಾರೆ. ದತ್ತಾಬಾಯಿ ದೃಷ್ಟಿನ ಉಳಿಸ್ಕೊಂಡು ಅವಳಿಗೆ ಬ್ಲಡ್ ಕೊಡ್ತಾನ ಇಲ್ಲ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. Thank you for watching. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.